ಜನಕಂ ಸುಜನೈಕ ಶರಣ್ಯಂ ಭಜ ಶರಣಂ ನಿಜ ಗುಣಂ ಭಜ ಕಾವ್ಯಂ ಪಾವನಂ. ವೇದಾಂತಾಗಮ ವೇದಿತ ಸತ್ಯಂ. ವೇದಾಂತಾಗಮ ವೇದಿತ ಸತ್ಯಂ ಶ್ರೀದಯಿತಾತ್ಮ ವಿನೋದಿತ ಕೃತ್ಯಂ. ಶ್ರೀದಯಿತಾತ್ಮ ವಿನೋದಿತ ಕೃತ್ಯಂ ಭಜ ಶರಣಂ ನಿಜ ಗುಣಂ ಭಜ ಕಾವನಂ ಪಾವನಂ.
ನಮಸ್ತೆ ಸಕಲೇಶ್ವರ, ನಮಸ್ತೆ ಸರ್ವ ಸಂಪೂರ್ಣ, ನಮಸ್ತೆ ಸರ್ವಕಾರಣ, ವಿಶ್ವರೂಪಾಯ ವಿಶ್ವಾಯ ನಿರ್ಗುಣಾಯ ಗುಣಾತ್ಮನೆ ವಿಶುದ್ಧ ಜ್ಞಾನ ತತ್ವಾಯ ವಿಷ್ಣುವೇ ಜಿಷ್ಣುವೇ ನಮಃ.
ನಿಲ್ಲಿರಿ, ಒಳಗೆ ಹೋಗಕೂಡದು.
ಸಂದರ್ಶನಾರ್ಥಿಗಳು ನಮ್ಮನ್ನು ತಡೆಯಬೇಡಿ, ದಾರಿ ಬಿಡಿ.
ನಿಲ್ಲಿ, ನುಗ್ಗಬೇಡಿ, ಇದು ಸಮಯವಲ್ಲ.
ಸ್ವಾಮಿಯ ದರ್ಶನಕ್ಕೆ ಯಾವಾಗಲೂ ಸಮಯವೇ?
ಈಗಿಲ್ಲ.
ಯಾಕಿಲ್ಲ?
ಶ್ರೀ ಲಕ್ಷ್ಮೀನಾರಾಯಣರ ಅಂತರಂಗ ವಿಲಾಸ ಸಮಯವಿದು. ಒಳಗೆ ಯಾರನ್ನು ಬಿಡಕೂಡದೆಂದು ಅಪ್ಪಣೆಯಾಗಿರುವುದು.
ಸ್ವಾಮಿಯ ಸಂದರ್ಶನಕ್ಕೆ ಯಾವ ಅಡ್ಡಿಯೂ ಇಲ್ಲವಲ್ಲ, ಬೇಕಾದಾಗಲೆಲ್ಲ ಬರಬಹುದೆಂದು ನಮಗೂ ಅಪ್ಪಣೆಯಾಗಿದೆ. ದಾರಿ ಬಿಡಿ, ಅಡ್ಡಿ ಮಾಡುವುದು ದೋಷವು.
ನಿಮ್ಮನ್ನು ಒಳಗೆ ಬಿಡುವುದೇ ದೋಷವು.
ಇದೇನು ಅಸಂಬದ್ಧವಾದ ಮಾತು?
ನೀವು ಆಡುತ್ತಿರುವುದು ಅಸಂಬದ್ಧ. ತ್ರಿನೇತ್ರ, ಚತುರ್ಮುಖ, ಸಹಸ್ರಾಕ್ಷ ಇಂತಹವರು ಬಂದರೆ ಒಳಗೆ ಬಿಡುವುದಿಲ್ಲ. ನಿಮ್ಮಂತಹ ಬಡಜೋಗಿಗಳನ್ನು ಒಳಗೆ ಬಿಟ್ಟೇವೆ.
ಅದು ಇನ್ನೊಂದು ಸ್ವಲ್ಪ ಕರೆಕ್ಷನ್ ಮಾಡು.
ತ್ರಿನೇತ್ರ, ಚತುರ್ಮುಖ, ಸಹಸ್ರಾಕ್ಷ ಇಂತಹವರು ಬಂದರೆ ಒಳಗೆ ಬಿಡುವುದಿಲ್ಲ. ನಿಮ್ಮಂತಹ ಬಡಜೋಗಿಗಳನ್ನು ಒಳಗೆ ಬಿಟ್ಟೇವೆ.
ಭಗವಂತನು ಅಧಿಕಾರ, ಐಶ್ವರ್ಯ ಇತ್ಯಾದಿಗಳ ಅಂತಸ್ತುಗಳಿಗೆ ತಕ್ಕಂತೆ ಇಲ್ಲ. ಆತನು ಸರ್ವಜ್ಞ ಎಂದು.
ಬಡಜೋಗಿಗಳು ನಿಮಗೆ ಎಲ್ಲವೂ ಒಂದೇ.
ಭಗವಂತನ ವಿಷಯದಲ್ಲಿ ಅಂತಹ ಭೇದ ಭಾವವೇ ಇಲ್ಲವಲ್ಲ.
ನಮ್ಮೊಡನೆ ಚರ್ಚೆ ಮಾಡಲು ಬಂದಿರುವಿರಾ?
ಸಾಕು, ಆಚೆ ನಡಿ.
ಆಚೆಗೆ ನಡೆಯಿರಿ.
ಬಾಗಿಲು ಕಾಯುವ ನಿಮ್ಮೊಡನೆ ನಾವೇನು ಚರ್ಚೆ ಮಾಡಲು ಬಂದಿಲ್ಲ. ಶ್ರೀಹರಿಯ ದರ್ಶನ ಮಾಡಿಕೊಳ್ಳುವ ವಿಷಯದಲ್ಲಿ ಸುಮ್ಮನೆ ದಾರಿ ಬಿಡಿ.
ಈಗಾಗುವುದಿಲ್ಲ.
ದರ್ಶನ ಮಾಡಿಕೊಂಡು ಹೋಗುವ ವಿಚಾರದಲ್ಲಿ ನಿಮ್ಮ ಪ್ರಯತ್ನಗಳೊಂದು ಸಾಗಲಾರದು.
ಮೀರಿ ಮಾತನಾಡುವುದು ನಿಮಗೂ ಒಳ್ಳೆಯದಿಲ್ಲ ನೆತ್ತಿಗೆ
ಮೀರಿ ಮಾತನಾಡುವುದು ನಿಮಗೂ ಒಳ್ಳೆಯದಲ್ಲ. ಹಿತವೇನಾದರೂ ಇರುವುದೇ?
ವಿನಾಶಕಾಲಿ ವಿಪರೀತ ಬುದ್ಧಿ. ದೇವರ ದರ್ಶನಕ್ಕೆ ಅಡ್ಡಿ ಮಾಡಿದ್ದು ಅಲ್ಲದೆ ನಮಗೆ ಹೊಡೆಯಲು ಕೈ ಎತ್ತುವಿರ. ಇಂತಹ ರಾಜ ತಾಮಸಗುಣವುಳ್ಳವರು ಭಗವಂತನ ಸೇವೆಯಲ್ಲಿರಲು ಯೋಗ್ಯರಲ್ಲ.
ಬಡಜೋಗಿಗಳೇ ತೊಲಗಿ.
ಬಡಜೋಗಿಗಳೇ ತೊಲಗಿ
ತೊಲಗಿ ಹೋಗಿ ಇಲ್ಲಿಂದ.
ಅವ್ರು ಏನ್ ಮಾಡ್ತಾರೆ?
ಈಗ ತಾನೇ ಇಲ್ಲಿದ್ದವರು ಎಷ್ಟು ಬೇಗನೆ ಮಾಯವಾದರು.
ಮೂರು
ಘೋರವಾದ ಶಾಪವನ್ನು ಕೊಟ್ಟು ಹೊರಟೇ ಹೋದರಲ್ಲ.
ಅವರು ಮಹಾ ತಪಸ್ವಿಗಳಾಗಿರಬಹುದು. ನಾವು ದುರಾಂಕಾರಿಗಳಾಗಿ ಅವರನ್ನು ಕೆರಳಿಸಿದ್ದೇ ಅನುಚಿತ.
ಭೂಮಿಗೆ ಬಿದ್ದು ದುರ್ಗತಿಯಲ್ಲಿ ಮುಳುಗಬೇಕಾಯಿತಲ್ಲ ಸಹೋದರ.
ಸಹೋದರ ಹೀಗೆ ಗೋಳಾಡಿದರೆ ವಿಪ್ರರ ಶಾಪವು ನಮಗೆ ತಪ್ಪುವುದೇ?
ಹ್ಮ್ ಮೀಸೆ ತೆಗಿಸ್ಬೇಕು ಗೊತ್ತು.